ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದ ಎರಡು ಅಂಕಗಳ ಪ್ರಮುಖ ಪ್ರಶ್ನೆಗಳ ಅವಲೋಕನ ಈ ಭಾಗದಲ್ಲಿ ನಾವು ಎರಡು ಮೂರು ಭಾಗಗಳಲ್ಲಿ ಸಣ್ಣ ಸಣ್ಣ ವಿಡಿಯೋಗಳಲ್ಲಿ ಎರಡು ಅಂಕಗಳ ಪ್ರಶ್ನೋತ್ತರಗಳನ್ನು ಅಧ್ಯಯನ ಮಾಡ್ತಾ ಬರೋಣ. ಸುಮಾರು ನಲವತ್ತು ಪ್ರಶ್ನೆಗಳನ್ನು ನಾವು ಅಧ್ಯಯನ ಮಾಡ್ತಾ ಬರೋಣ. ಮೊದಲನೆಯ ಪ್ರಶ್ನೆ, ಬಜೆಟ್ ರೇಖೆ ಮತ್ತು ಬಜೆಟ್ ಗಣದಲ್ಲಿನ ವ್ಯತ್ಯಾಸಗಳು ಯಾವುವು? ಒಂದು ನಿರ್ದಿಷ್ಟವಾದ ಆದಾಯ ಮತ್ತು ಬೆಲೆಯಲ್ಲಿ ಅನುಭೋಗಿಯು ಕೊಂಡುಕೊಳ್ಳಬಹುದಾದ ನಿರ್ದಿಷ್ಟ ಪ್ರಮಾಣದ ಎರಡು ಸರಕುಗಳ ಸಂಯೋಜನೆಯನ್ನು ತಿಳಿಸುವ ರೇಖೆ ಬಜೆಟ್ ರೇಖೆ. ನಿರ್ದಿಷ್ಟ ಪ್ರಮಾಣದ ಎರಡು ಸರಕುಗಳ ಸಂಯೋಜನೆಯನ್ನು ಬಜೆಟ್ ರೇಖೆ ತಿಳಿಸುತ್ತೆ. ಅನುಭೋಗಿಯೊಬ್ಬನು ತನ್ನ ನಿರ್ದಿಷ್ಟ ಆದಾಯದಿಂದ ಮಾರುಕಟ್ಟೆಯ ಬೆಲೆಯಲ್ಲಿ ಕೊಂಡುಕೊಳ್ಳಲು ಲಭ್ಯವಿರುವ ಎರಡು ಸರಕುಗಳ ಎಲ್ಲ ಸಂಯೋಜನೆಗಳ ಸಂಗ್ರಹ ಬಜೆಟ್ ರೇಖೆಗಳ ಗಣ. ಎರಡು ರೇಖೆಗಳ ಸಂಯೋಜನೆ ಬಜೆಟ್ ರೇಖೆ, ಎರಡು ಸರಕುಗಳ ಎಲ್ಲ ಸಂಯೋಜನೆಗಳ ಸಂಗ್ರಹ, ಅದು ಬಜೆಟ್ ರೇಖೆಗಳ ಗಣ. ಬಜೆಟ್ ರೇಖೆ ಅನುಭೋಗಿಯ ಆದಾಯಕ್ಕೆ ಸಮನಾದಂತಹ ಗಣಗಳನ್ನು ಹೊಂದಿರುತ್ತದೆ. ಬಜೆಟ್ ಗಣ ಅನುಭೋಗಿಯ ಆದಾಯಕ್ಕೆ ಸಮನಾದ ಗುಂಪುಗಳು ಮತ್ತು ಆದಾಯದ ಒಳಗಿರುವ ಇನ್ನಿತರ ಗುಂಪುಗಳನ್ನು ಒಳಗೊಂಡಿರುತ್ತದೆ. ಬಜೆಟ್ ರೇಖೆ ಅನುಭೋಗಿಯ ಆದಾಯಕ್ಕೆ ಸಮನಾದಂತಹ ಗಣಗಳನ್ನು ಹೊಂದಿದ್ದರೆ ಬಜೆಟ್ ಗಣ ಅನುಭೋಗಿಯ ಆದಾಯಕ್ಕೆ ಸಮನಾದಂತಹ ಗುಂಪುಗಳು ಮತ್ತು ಆದಾಯದ ಒಳಗಿರುವ ಇನ್ನಿತರ ಗುಂಪುಗಳನ್ನು ಒಳಗೊಂಡಿರುತ್ತದೆ. ಎರಡನೇ ಪ್ರಶ್ನೆಗೆ ಬರೋಣ. ಕೆಳದರ್ಜೆಯ ಸರಕು ಎಂದರೇನು? ಉದಾಹರಣೆ ಕೊಡಿ. ಯಾವ ಸರಕುಗಳ ಬೇಡಿಕೆ ಅನುಭೋಗಿಯ ಆದಾಯದ ಹೆಚ್ಚಳದೊಂದಿಗೆ ಕಡಿಮೆಯಾಗುವ ಮತ್ತು ಅನುಭೋಗಿಯ ಆದಾಯ ಕಡಿಮೆಯಾಗದಂತೆ ಬೇಡಿಕೆ ಹೆಚ್ಚಾಗುತ್ತದೆಯೋ ಅಂತಹ ಸರಕನ್ನು ಕೆಳದರ್ಜೆಯ ಸರಕು ಅಂತ ಕರಿತೀವಿ. ಅಂದರೆ ಕೆಲವು ಸರಕುಗಳ ಬೇಡಿಕೆ ಅನುಭೋಗಿಯ ಆದಾಯ ಹೆಚ್ಚಳದೊಂದಿಗೆ ಕಡಿಮೆ ಆಗತ್ತೆ ಮತ್ತು ಅನುಭೋಗಿಯ ಆದಾಯ ಕಡಿಮೆ ಆದಾಗ ಬೇಡಿಕೆ ಹೆಚ್ಚಾಗುತ್ತದೆ. ಉದಾಹರಣೆಗೆ ಸಜ್ಜೆ, ರಾಗಿ, ನವಣೆ, ಹರಕ ಇತ್ಯಾದಿ. ಏಕಾತ್ಮಕ ಒಲವು ಎಂದರೇನು? ವಿವೇಚನಾಶೀಲವಾದ ಅನುಭವ ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ನೀಡುವ ಎತ್ತರದ ಔದಾಸೀನ್ಯ ರೇಖೆಯ ಕಡೆಗೆ ಒಲವನ್ನು ತೋರ್ತಾ ಇರ್ತದೆ. ಅದನ್ನು ಏಕಾತ್ಮಕ ಒಲವು ಅಂತ ಕರಿತೀವಿ. ಯಾವಾಗ ಅನುಭವ ವಿವೇಚನಾಶೀಲವಾಗಿರುತ್ತದೋ ಆವಾಗ ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ನೀಡುವ ಎತ್ತರದ ಔದಾಸೀನ್ಯ ರೇಖೆಯ ಕಡೆಗೆ ಒಲವು ವ್ಯಕ್ತವಾಗ್ತಿರ್ತದೆ. ಅದನ್ನು ಏಕಾತ್ಮಕ ಒಲವು ಅಂತ ಕರಿತೀವಿ. ಬೇಡಿಕೆಯ ನಿಯಮವನ್ನು ತಿಳಿಸಿ. ಇತರ ಸ್ಥಿತಿಗತಿಗಳು ಸ್ಥಿರವಾಗಿರುತ್ತೆ. ಸರಕಿನ ಬೆಲೆ ಹೆಚ್ಚಾದಾಗ ಸರಕಿನ ಬೇಡಿಕೆ ಕಡಿಮೆಯಾಗತ್ತೆ. ಸರಕಿನ ಬೆಲೆ ಕಡಿಮೆಯಾದಾಗ ಸರಕಿನ ಬೇಡಿಕೆ ಅಧಿಕವಾಗುತ್ತದೆ. ಇದೇ ಬೇಡಿಕೆಯ ನಿಯಮ. ಇತರ ಸ್ಥಿತಿಗತಿಗಳು ಸ್ಥಿರವಾಗಿರಬೇಕು. ಸರಕಿನ ಬೆಲೆ ಹೆಚ್ಚಾದಾಗ ಸರಕಿನ ಬೆ ಸರಕಿನ ಬೇಡಿಕೆಯ ಪ್ರಮಾಣ ಕಡಿಮೆಯಾಗತ್ತೆ. ಸರಕಿನ ಬೆಲೆ ಕಡಿಮೆಯಾದಾಗ ಸರಕಿನ ಬೇಡಿಕೆ ಅಧಿಕವಾಗುತ್ತದೆ. ಬೆಲೆ ಮತ್ತು ಬೇಡಿಕೆ ಪರಸ್ಪರ ವಿರುದ್ಧ ಸಂಬಂಧವನ್ನು ಹೊಂದಿರುತ್ತದೆ. ಮುಂದಿನ ಪ್ರಶ್ನೆ, ಅನುಭೋಗಿಯ ವರ್ತನೆಯನ್ನು ವಿವರಿಸುವ ಎರಡು ವಿಧಾನಗಳನ್ನು ತಿಳಿಸಿ. ಸಂಖ್ಯಾಸೂಚಕ ತುಷ್ಟಿಗುಣ ವಿಶ್ಲೇಷಣೆ, ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆ.
ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೆ ಏನೆಂದು ಅರ್ಥೈಸ್ತೀರಿ? ಸರಕೊಂದರ ಬೇಡಿಕೆ ಪ್ರಮಾಣದಲ್ಲಿನ ಶೇಕಡಾವಾರು ಬದಲಾವಣೆಯನ್ನು ಅದೇ ಸರಕಿನ ಬೆಲೆಯಲ್ಲಿನ ಶೇಕಡಾವಾರು ಬದಲಾವಣೆಯಿಂದ ಭಾಗಿಸುವುದನ್ನು ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಸರಕೊಂದರ ಬೇಡಿಕೆಯ ಪ್ರಮಾಣದ ಶೇಕಡಾವಾರು ಬದಲಾವಣೆ ಮತ್ತು ಅದೇ ಸರಕಿನ ಬೆಲೆಯ ಶೇಕಡಾವಾರು ಬದಲಾವಣೆ, ಬೇಡಿಕೆಯ ಪ್ರಮಾಣದ ಶೇಕಡಾವಾರು ಬದಲಾವಣೆ ಮತ್ತು ಬೆಲೆಯ ಶೇಕಡಾವಾರು ಬದಲಾವಣೆ ಅವುಗಳನ್ನು ಭಾಗಿಸಬೇಕು. ಆವಾಗ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಸಿಗತ್ತೆ. ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ವ್ಯಾಖ್ಯಾನಿಸಿ. ಯಾವ ಬೆಲೆಯಲ್ಲಿ ಮಾರುಕಟ್ಟೆ ಬೇಡಿಕೆಯು ಮಾರುಕಟ್ಟೆ ಪೂರೈಕೆಗೆ ಸಮನಾಗಿರುತ್ತದೆಯೋ ಆ ಬೆಲೆಗೆ ಸಮತೋಲನ ಬೆಲೆ ಅಂತ ಕರೀತಾರೆ. ಯಾವ ಬೆಲೆಯಲ್ಲಿ ಮಾರುಕಟ್ಟೆಯ ಬೇಡಿಕೆ ಮಾರುಕಟ್ಟೆಯ ಪೂರೈಕೆಗೆ ಸಮನಾಗಿರುತ್ತದೋ ಆ ಬೆಲೆ ಅದು ಸಮತೋಲನ ಬೆಲೆ. ಸಮತೋಲನ ಬೆಲೆಯಲ್ಲಿ ಖರೀದಿಸಿದ ಮತ್ತು ಮಾರಾಟ ಮಾಡಲಾದ ಪ್ರಮಾಣವನ್ನು ಸಮತೋಲನ ಪ್ರಮಾಣ ಅಂತ ಕರಿತೀವಿ. ಸಮತೋಲನ ಬೆಲೆಯಲ್ಲಿ ಖರೀದಿಸಿರ್ಬೋದು, ಇಲ್ಲವೇ ಮಾರಾಟ ಮಾಡಿರ್ಬೋದು, ಅದನ್ನೇ ಸಮತೋಲನ ಪ್ರಮಾಣ ಅಂತ ಕರೆಯೋದು. ಸ್ಥಿರ ಸಂಖ್ಯೆಯ ಉದ್ಯಮ ಘಟಕಗಳಿದ್ದಾಗ ಪರಿಪೂರ್ಣ ಪೈಪೋಟಿಯಲ್ಲಿ ಮಾರುಕಟ್ಟೆಯ ಬೆಲೆ ಹೇಗೆ ನಿರ್ಧಾರವಾಗುತ್ತದೆ? ಸ್ಥಿರ ಉದ್ಯಮ ಘಟಕಗಳಿದ್ದಾಗ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಬೇಡಿಕೆ ರೇಖೆಯನ್ನು ಪೂರೈಕೆ ರೇಖೆಯು ಛೇದಿಸುವ ಬಿಂದುವೇ ಸಮತೋಲನ ಬಿಂದುವಾಗಿರುತ್ತದೆ. ಮತ್ತೆ ಇಲ್ಲಿ ಬೇಡಿಕೆಯು ಪೂರೈಕೆಗೆ ಸಮನಾಗುವ ಮೂಲಕ ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣಗಳು ಈ ಬಿಂದುವಿನಲ್ಲಿ ನಿರ್ಧಾರವಾಗುತ್ತದೆ. ಸ್ಥಿರ ಉದ್ಯಮ ಘಟಕಗಳಿದ್ದಾಗ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಮಾರುಕಟ್ಟೆಯ ಬೇಡಿಕೆ ರೇಖೆಯನ್ನು ಪೂರೈಕೆ ರೇಖೆಯು ಛೇದಿಸುವ ಬಿಂದು ಏನಿದೆ ಅದು ಸಮತೋಲನ ಬಿಂದು. ಬೇಡಿಕೆಯು ಪೂರೈಕೆಗೆ ಸಮನಾಗುವ ಮೂಲಕ ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣಗಳು ಇಲ್ಲಿ ನಿರ್ಧಾರ ಆಗತ್ತೆ. ಮುಂದಿನ ಪ್ರಶ್ನೆ, ಬೇಡಿಕೆ ಮತ್ತು ಪೂರೈಕೆ ರೇಖೆಗಳೆರಡೂ ಏಕಕಾಲಕ್ಕೆ ಪಲ್ಲಟಗೊಂಡಾಗ ಸಂಭವಿಸಬಹುದಾದ ಯಾವುದಾದರೂ ಎರಡು ಸಂಭವನೀಯ ವಿಧಾನಗಳನ್ನು ಬರೆಯಿರಿ. ಬೇಡಿಕೆ ಮತ್ತು ಪೂರೈಕೆ ರೇಖೆಗಳೆರಡೂ ಎಡಭಾಗಕ್ಕೆ ಪಲ್ಲಟಗೊಳ್ಳುತ್ತವೆ ಅಥವಾ ಬೇಡಿಕೆ ರೇಖೆ ಮತ್ತು ಪೂರೈಕೆ ರೇಖೆಗಳು ಬಲಭಾಗಕ್ಕೆ ಪಲ್ಲಟಗೊಳ್ಳುತ್ತವೆ. ಇವೆರಡು ಸಂಭವನೀಯ ವಿಧಾನಗಳು. ಶ್ರಮದ ಸೀಮಾಂತ ಆದಾಯ ಉತ್ಪನ್ನ ಎಂದರೇನು? ಒಂದು ಹೆಚ್ಚುವರಿ ಘಟಕದ ಶ್ರಮದ ನೇಮಕಾತಿಗೆ ತಗಲುವ ಹೆಚ್ಚುವರಿ ವೆಚ್ಚ ಕೂಲಿಯ ದರ ಆಗಿರುತ್ತೆ. ಆ ಹೆಚ್ಚುವರಿ ಘಟಕದ ಶ್ರಮದಿಂದ ಉತ್ಪಾದಿಸುವ ಉತ್ಪನ್ನ ಆ ಘಟಕದ ಸೀಮಾಂತ ಉತ್ಪನ್ನ ಆಗಿರುತ್ತೆ. ಸೀಮಾಂತ ಉತ್ಪನ್ನದ ಮಾರಾಟದಿಂದ ಪಡೆಯುವ ಹೆಚ್ಚುವರಿ ಗಳಿಕೆಯು ಆ ಗಾ ಆ ಘಟಕದ ಸೀಮಾಂತ ಆದಾಯವಾಗಿರುತ್ತದೆ. ಹೀಗೆ ಪ್ರತಿ ಹೆಚ್ಚುವರಿ ಘಟಕದ ಶ್ರಮಕ್ಕೆ ಪಡೆಯುವ ಹೆಚ್ಚುವರಿ ಲಾಭವು ಸೀಮಾಂತ ಆದಾಯದಷ್ಟೇ ಪ್ರಮಾಣದ ಸೀಮಾಂತ ಉತ್ಪನ್ನಕ್ಕೆ ಸಮನಾಗಿರುವುದನ್ನು ಶ್ರಮದ ಸೀಮಾಂತ ಆದಾಯ ಉತ್ಪನ್ನ ಅಂತ ಕರೀತಾರೆ.
ಸರಿಯಾಗಿ ಗಮನಿಸಿಕೊಳ್ಳಿ. ಒಂದು ಹೆಚ್ಚುವರಿ ಘಟಕದ ಶ್ರಮದ ನೇಮಕಾತಿಗೆ ತಗಲುವ ಹೆಚ್ಚುವರಿ ವೆಚ್ಚ ಕೂಲಿಯ ದರ ಆಗಿರುತ್ತೆ. ಆ ಹೆಚ್ಚುವರಿ ಘಟಕದ ಶ್ರಮವನ್ನು ನಾವು ವಿನಿಯೋಗಿಸಿ ಉತ್ಪಾದಿಸುವ ಉತ್ಪನ್ನ ಆ ಘಟಕದ ಸೀಮಾಂತ ಉತ್ಪನ್ನ. ಸೀಮಾಂತ ಉತ್ಪನ್ನದ ಮಾರಾಟದಿಂದ ನಮಗೆ ಹೆಚ್ಚುವರಿ ಗಳಿಕೆ, ಅದು ಸೀಮಾಂತ ಆದಾಯ. ಹೀಗೆ ಪ್ರತಿ ಹೆಚ್ಚುವರಿ ಘಟಕದಿಂದ ಹೆಚ್ಚುವರಿ ಘಟಕದ ಶ್ರಮಕ್ಕೆ ಪಡೆಯುವ ಹೆಚ್ಚುವರಿ ಲಾಭವು ಸೀಮಾಂತ ಆದಾಯದಷ್ಟೇ ಪ್ರಮಾಣದ ಸೀಮಾಂತ ಉತ್ಪನ್ನಕ್ಕೆ ಸಮನಾಗಿರುತ್ತದೋ ಸಮನಾಗಿರುವುದನ್ನು ಶ್ರಮದ ಸೀಮಾಂತ ಆದಾಯ ಉತ್ಪನ್ನ ಅಂತ ಕರೀತಾರೆ. ಅಧಿಕ ಬೇಡಿಕೆ ಅಧಿಕ ಪೂರೈಕೆ ನಡುವೆ ಏನು ವ್ಯತ್ಯಾಸ ಇರುತ್ತೆ? ಯಾವ ಬೆಲೆಯಲ್ಲಿ ಮಾರುಕಟ್ಟೆಯ ಬೇಡಿಕೆಯು ಮಾರುಕಟ್ಟೆ ಪೂರೈಕೆಗಿಂತ ಅಧಿಕವಾಗಿರುತ್ತದೆಯೋ ಅದನ್ನು ಅಧಿಕ ಬೇಡಿಕೆ ಅಂತ ಕರಿತೇವೆ. ಯಾವ ಬೆಲೆಯಲ್ಲಿ ಮಾರುಕಟ್ಟೆಯ ಬೇಡಿಕೆ ಮಾರುಕಟ್ಟೆಯ ಪೂರೈಕೆಗಿಂತ ಅಧಿಕವಾಗಿರುತ್ತದೆ ಅದನ್ನು ಅಧಿಕ ಬೇಡಿಕೆ. ಯಾವ ಬೆಲೆಯಲ್ಲಿ ಮಾರುಕಟ್ಟೆಯ ಪೂರೈಕೆಯು ಮಾರುಕಟ್ಟೆಯ ಬೇಡಿಕೆಗಿಂತ ಅಧಿಕವಾಗಿರುತ್ತದೋ ಅದನ್ನು ಅಧಿಕ ಪೂರೈಕೆ ಅಂತ ಕರಿತೀವಿ. ಸೊ ಅಲ್ಲಿಗೆ ಬೇಡಿಕೆಯ ಬೇಡಿಕೆ ಪೂರೈಕೆಗಿಂತ ಅಧಿಕವಾಗಿದ್ದರೆ ಅದು ಅಧಿಕ ಬೇಡಿಕೆ. ಪೂರೈಕೆ ಬೇಡಿಕೆಗಿಂತ ಪೂರೈಕೆಗಿಂತ ಬೇಡಿಕೆಯೇ ಅಧಿಕವಾಗಿದ್ದರೆ ಪೂರೈಕೆಯು ಮಾರುಕಟ್ಟೆಯ ಬೇಡಿಕೆಗಿಂತ ಅಧಿಕವಾಗಿರುತ್ತದೆ. ಪೂರೈಕೆ ಜಾಸ್ತಿ ಇರುತ್ತೆ, ಬೇಡಿಕೆ ಕಡಿಮೆ ಇರುತ್ತೆ, ಅದು ಅಧಿಕ ಪೂರೈಕೆ. ಬೇಡಿಕೆ ಹೆಚ್ಚಾಗಿದ್ದರೆ ಅಧಿಕ ಬೇಡಿಕೆ, ಪೂರೈಕೆ ಹೆಚ್ಚಾಗಿದ್ದರೆ ಅಧಿಕ ಪೂರೈಕೆ. ಮುಂದುವರೆದು ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯು ಹೇಗೆ ನಿರ್ಧಾರವಾಗುತ್ತದೆ? ಶ್ರಮದ ಪೂರೈಕೆ ರೇಖೆ ಮತ್ತು ಶ್ರಮದ ಬೇಡಿಕೆ ರೇಖೆಗಳು ಸಂಧಿಸುವ ಬಿಂದುವಿನಲ್ಲಿ ಸಮತೋಲನ ಕೂಲಿ ನಿರ್ಧಾರವಾಗುತ್ತದೆ. ಈ ಬಿಂದುವಿನಲ್ಲಿ ಕುಟುಂಬಗಳು ಪೂರೈಸಲು ಬಯಸುವ ಶ್ರಮವು ಉದ್ಯಮ ಘಟಕಗಳು ನೇಮಿಸಿಕೊಳ್ಳಲು ಬಯಸುವ ಶ್ರಮಕ್ಕೆ ಸಮನಾಗಿರುತ್ತದೆ. ಶ್ರಮದ ಪೂರೈಕೆ ರೇಖೆ, ಶ್ರಮದ ಬೇಡಿಕೆ ರೇಖೆಗಳು ಸಂಧಿಸುವ ಬಿಂದು ಏನಿದೆ ಅದು ಸಮತೋಲನ ಕೂಲಿ. ಈ ಬಿಂದುವಿನಲ್ಲಿ ಕುಟುಂಬಗಳು ಪೂರೈಸೋದಕ್ಕೆ ಬಯಸುವ ಶ್ರಮ ಉದ್ಯಮಗಳು ನೇಮಿಸಿಕೊಳ್ಳಲು ಬಯಸುವ ಶ್ರಮಕ್ಕೆ ಸಮನಾಗಿರುತ್ತದೆ. ಹೀಗೆ ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿ ನಿರ್ಧಾರ ಆಗತ್ತೆ. ನಾಲ್ಕು ಉತ್ಪಾದನಾ ಅಂಗಗಳು ಯಾವ್ಯಾವುದು? ಭೂಮಿ, ಗೇಣಿ, ಶ್ರಮ, ಕೂಲಿ, ಬಂಡವಾಳ, ಬಡ್ಡಿ, ಸಂಘಟನೆ, ಲಾಭ. ದಾಸ್ತಾನು ಮತ್ತು ಹರಿವಿನ ನಡುವಿನ ವ್ಯತ್ಯಾಸವನ್ನ ತಿಳಿಸಿ. ದಾಸ್ತಾನು ಅಂದ್ರೆ ಏನು? ಹಿಂದಿನಿಂದ ಸಂಗ್ರಹವಾಗಿರುವ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಬಳಕೆಗೆ ಲಭ್ಯವಿರುವ ಪ್ರಮಾಣವೇ ದಾಸ್ತಾನು. ಹಿಂದಿನಿಂದ ಸಂಗ್ರಹ ಆಗಿರುತ್ತದೆ, ಒಂದು ನಿರ್ದಿಷ್ಟ ಅವಧಿಯಲ್ಲಿ ಬಳಕೆಗೆ ಲಭ್ಯವಿರುತ್ತದೆ. ಹಾಗಾದರೆ ಹರಿವು ಅಂದರೆ ಏನು? ಒಂದು ನಿರ್ದಿಷ್ಟ ಕಾಲಾವಧಿಯಲ್ಲಿ ದಾಸ್ತಾನಿಗೆ ಮಾಡಿದ ಹೆಚ್ಚುವರಿ ಸೇರ್ಪಡೆ, ಅದು ಹರಿವು. ದಾಸ್ತಾನು ಒಂದು ಸ್ಥಿರಾತ್ಮಕ ಪರಿಕಲ್ಪನೆ, ಹರಿವು ಅನ್ನೋದು ಒಂದು ಚಲನಾತ್ಮಕವಾದ ಪರಿಕಲ್ಪನೆ. ದಾಸ್ತಾನಿಗೆ ಉದಾಹರಣೆ ಒಂದು ನಿರ್ದಿಷ್ಟ ಕಾಲದಲ್ಲಿ ತೊಟ್ಟಿಯಲ್ಲಿ ಸಂಗ್ರಹಿಸಿದ ನೀರು. ಹರಿವಿಗೆ ಉದಾಹರಣೆ ಅಂತಂದರೆ ಒಂದು ನಿಮಿಷಕ್ಕೆ ತೊಟ್ಟಿಯಲ್ಲಿ ಹರಿಯುವಂತಹ ನೀರಿನ ಪ್ರಮಾಣ. ಇದು ದಾಸ್ತಾನುಗಳಿಗೂ ಮತ್ತು ಹರಿವುಗಳಿಗೂ ಇರುವಂತಹ ಒಂದು ಪ್ರಮುಖವಾದಂತಹ ವ್ಯತ್ಯಾಸ ಅಂತ ನೋಡ್ತೀವಿ. ಅನುಭೋಗಿ ಸರಕು ಮತ್ತು ಬಂಡವಾಳ ಸರಕುಗಳ ನಡುವಿನ ವ್ಯತ್ಯಾಸವೇನು?
ಅನುಭೋಗದ ಉದ್ದೇಶಕ್ಕಾಗಿ ಖರೀದಿಸುವ ಸರಕುಗಳು ಅನುಭೋಗಿ ಸರಕುಗಳು. ಉದಾಹರಣೆಗೆ ಬಟ್ಟೆ, ಪುಸ್ತಕ, ಹಣ್ಣು ಇತ್ಯಾದಿ. ಇತರ ಸರಕುಗಳ ಉತ್ಪಾದನೆಗೆ ನೆರವಾಗುವ ಸರಕು ಬಂಡವಾಳ ಸರಕು. ಅನುಭೋಗದ ಉದ್ದೇಶಕ್ಕಾಗಿ ನಾವೇನು ಖರೀದಿಸ್ತೀವಿ ಅದು ಅನುಭೋಗಿ ಸರಕು. ಇತರ ಸರಕುಗಳ ಉತ್ಪಾದನೆಗೆ ನೆರವಾಗುವ ಸರಕುಗಳು ಬಂಡವಾಳ ಸರಕು. ಅನುಭೋಗದ ಸರಕುಗಳು ಬಯಕೆಗಳನ್ನು ನೇರವಾಗಿ ತೃಪ್ತಿಪಡಿಸುತ್ತೆ, ಬಂಡವಾಳ ಸರಕುಗಳು ಪರೋಕ್ಷವಾಗಿ ತೃಪ್ತಿಪಡಿಸುತ್ತೆ. ಅನುಭೋಗದ ಸರಕುಗಳು ಅಂತಿಮ ಅನುಭೋಗಕ್ಕಾಗಿ ಲಭ್ಯವಿದ್ದರೆ ಬಂಡವಾಳ ಸರಕುಗಳು ಮುಂದಿನ ಉತ್ಪಾದನೆಗೆ ನೆರವಾಗುತ್ತದೆ. ಅನುಭೋಗದ ಸರಕುಗಳು ಪ್ರಾಥಮಿಕ ಬೇಡಿಕೆಯಾಗಿದ್ದರೆ ಬಂಡವಾಳ ಸರಕುಗಳು ಉತ್ಪತ್ತಿ ಬೇಡಿಕೆಯಾಗಿರುತ್ತವೆ. ಇನ್ನು ಮುಂದಿನ ಪ್ರಶ್ನೆ, ಜಿ ಡಿ ಪಿ ಮಾಪನದ ಮೂರು ವಿಧಾನಗಳನ್ನು ತಿಳಿಸಿ. ಉತ್ಪನ್ನ ಅಥವಾ ಮೌಲ್ಯವರ್ಧಿತ ವಿಧಾನ, ವೆಚ್ಚದ ವಿಧಾನ, ವರಮಾನದ ವಿಧಾನ. ಇವು ಮೂರು ಜಿ ಡಿ ಪಿ ಮಾಪನದ ವಿಧಾನಗಳು. ಬಾಹ್ಯತೆಗಳೆಂದರೆ ಏನೆಂದು ಅರ್ಥೈಸುವಿರಿ? ಅದರ ಎರಡು ವಿಧಗಳು ಯಾವ್ಯಾವುದು? ಒಂದು ಉದ್ಯಮ ಘಟಕವು ಇನ್ನೊಂದು ಉದ್ಯಮ ಘಟಕಕ್ಕೆ ಅಥವಾ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಮಾಡುವ ಉದ್ದೇಶರಹಿತ ಪ್ರಯೋಜನ ಅಥವಾ ಹಾನಿ. ಪ್ರಯೋಜನ ಇರಬಹುದು, ಹಾನಿನೂ ಇರಬಹುದು, ಅದನ್ನೇ ಬಾಹ್ಯತೆ ಅಂತ ಕರಿತೀವಿ. ಬಾಹ್ಯತೆಗಳಲ್ಲಿ ನಕಾರಾತ್ಮಕ ಬಾಹ್ಯತೆ ಮತ್ತು ಸಕಾರಾತ್ಮಕ ಬಾಹ್ಯತೆಗಳೆಂಬ ಎರಡು ಪ್ರಕಾರಗಳಿರುತ್ತವೆ. ಹೀಗೆ ನಾವು ಈ ಮೊದಲನೇ ಭಾಗದಲ್ಲಿ ಹದಿನೇಳು ಪ್ರಶ್ನೆಗಳನ್ನು ನೋಡಿದ್ದೀವಿ. ಎರಡು ಅಂಕದ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆ ತಯಾರಿ ತಯಾರಿಯ ದೃಷ್ಟಿಯಿಂದ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ. ಎರಡನೆಯ ಭಾಗದಲ್ಲಿ ನಾವು ಮತ್ತೆ ಇನ್ನೊಂದಿಷ್ಟು ಪ್ರಮುಖ ಪ್ರಶ್ನೆಗಳನ್ನು ಅಭ್ಯಾಸ ಮಾಡೋಣ. ಎರಡು ಅಂಕದ ಪ್ರಶ್ನೆಗಳಲ್ಲಿ ಪಾರ್ಟ್ ಟೂ ಒಂದಿಗೆ ಮತ್ತೆ ನಾವು ಭೇಟಿಯಾಗೋಣ ಶೀಘ್ರದಲ್ಲಿ. ಚೆನ್ನಾಗಿ ಓದಿ, ಅಧ್ಯಯನ ಮಾಡಿ. ಪರೀಕ್ಷೆಗೆ ನಿಮಗೆ ಗುಡ್ ಲಕ್.